Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Indra Kannada Vlogs. Friends, ಇದೇನಪ್ಪ ಅಂದರೆ ಹೋದ ವರ್ಷದ ವಿಡಿಯೋ ಯಾರೆಲ್ಲ ನೋಡಿಲ್ಲ ಅಂದರೆ ನನ್ನ ಚಾನಲಲ್ಲಿದೆ ನೋಡಿ. ಇದು ಊರಬ್ಬದ ವ್ಲಾಗ್ ಅಂತ ಹೇಳ್ಬೋದು. ನಮ್ಮೂರಲ್ಲಿ ಮಾಡೋಂಥ ಆಂಜನೇಯ ಸ್ವಾಮಿ ಮತ್ತು ಹೊನ್ನಾಳ ದೇವಿಗೆ ಮಾಡೋಂಥ ಆರತಿನ ರೆಡಿ ಮಾಡ್ತಾ ಇರೋದಂತೂ. ಫಸ್ಟ್ ದಿನ ಸೋಮವಾರ ಆಂಜನೇಯ ಸ್ವಾಮಿಗೆ ಬೆಲ್ಲದ ಆರತಿ ಇರುತ್ತೆ. ಹಾಗಾಗಿ ಮಾರ್ಕೆಟ್ಗೆ ಹೋಗಿ ಹೂವು ಎಲ್ಲ ತೊಗೊಬಂದು ರೆಡಿ ಮಾಡ್ತಾ ಇದ್ದೀನಿ. ಹೋದ ವರ್ಷವೂ ಕೂಡ ಇದೇ ರೀತಿ ಮಾಡಿದ್ವಿ ಹಬ್ಬನ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರಾ ತುಂಬ thanks ಅಂತ ಹೇಳ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವಿಡಿಯೋ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಶೇರ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ. ಈ ಥರದ್ದೆಲ್ಲ ಕಂಬಿ ಎಲ್ಲ ಹೋದ ವರ್ಷ ನಾನು ವಿಡಿಯೋ ಕೂಡ ಮಾಡಿದ್ದೀನಿ, ನನ್ನ ಚಾನಲಲ್ಲಿದೆ. ಈ ರೀತಿ ಕಂಬಿ ಯಾರಿಗಾದ್ರೂ ಬೇಕಿದ್ರೆ ನನ್ನ ಚಾನಲಿದೆ, ನೀವು ನೋಡ್ಬೋದು. ಪೂರ್ತಿ ವಿಡಿಯೋ ನೋಡಿ, ತುಂಬಾ ಚೆನ್ನಾಗಿದೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಬೆಳಗ್ಗೆಯಿಂದ ತುಂಬಾ ಟೈಮೇ ಇರಲಿಲ್ಲ, ತುಂಬಾ ಕೆಲಸ ಇದ್ದಿದ್ದರಿಂದ ವಿಡಿಯೋ ಮಾಡೋಕ್ಕಾಗ್ತಾನೆ ಇರಲಿಲ್ಲ. ಎಲ್ಲನೂ ನಾನೇ ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ಇದಾಗುತ್ತೆ. ಹಬ್ಬಕ್ಕೆ, ಊರಹಬ್ಬಕ್ಕೆ ಆರತಿ ಹೊರಕ್ಕೆ ಇವತ್ತು ಆಂಜನೇಯ ಸ್ವಾಮಿಗೆ ಆರತಿ ಇರೋದ್ರಿಂದ ರೆಡಿಯಾಗಿರೋದು ಈ ರೀತಿ. ಆಮೇಲೆ ಆರತಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈ ರೀತಿ ಈ ರೀತಿ ಹೋದ ವರ್ಷದ ಯಾರು ನೋಡಿಲ್ಲ ಅಂದರೆ ನನ್ನ ವೀಡಿಯೋಸ್ ಇದೆ, ನೋಡ್ಬೋದು ನನ್ನ ಚಾನಲಲ್ಲಿ. ಈ ರೀತಿ ಈ ಸಲ ತುಳಸಿ ಎಲ್ಲ ಹಾಕಿ ಸ್ವಲ್ಪ ಹೈಲೈಟ್ ಮಾಡಿರೋದು. ಹಾಗೆ ದೇವರಿಗೆ ಪೂಜೆ ಸಾಮಾನು ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಒಳಗಡೆ ಬೆಲ್ಲದ ಆರತಿ ಆಂಜನೇಯ ಸ್ವಾಮಿಗೆ ಒಳಗಡೆ ಬೆಲ್ಲ ಕಾಣಿಸ್ತಿಲ್ಲ ಅನಿಸುತ್ತೆ, ಬ್ಯಾಕ್ ಮಾಡಿ ತೋರಿಸ್ತೀನಿ ಆಮೇಲೆ. ಆಂಜನೇಯ ಸ್ವಾಮಿಗೆ ಈ ರೀತಿ ರೆಡಿ ಮಾಡಿ ಇಟ್ಟಿರೋದು. ಆಮೇಲೆ ಮಧ್ಯಾಹ್ನ ಅಡುಗೆದು ಏನು ವೀಡಿಯೋ ಮಾಡೋಕ್ಕೆ ಆಗಿಲ್ಲ ನನಗೆ, ಯಾಕೆಂದರೆ ಟೈಮ್ ಕಮ್ಮಿನೇ. ಬೇಕೆಂದರೆ ಬೆಳಗ್ಗೆ ಮಾರ್ಕೆಟ್ಗೆ ಹೋಗಿ ಬಂದು ಎಲ್ಲ ಮಾಡೋದ್ರಿಂದ ಸ್ವಲ್ಪ ಗಡಿಬಿಡಿಯಲ್ಲಿ ಮಾಡೋಕ್ಕೆ ಆಗ್ತಿರಲಿಲ್ಲ. ಹಾಗಾಗಿ ಬೇಳೆ ಬೇಳೆ ಸಾರು, ಪಾಯಸ, ಹಾಗೆ ಹಪ್ಳ ಒಂದಷ್ಟು ಮಾಡ್ಕೊಂಡಿದ್ದೆ ಅಷ್ಟೇ. ಇವತ್ತೇನು ಸಿಂಪಲ್ಲಾಗಷ್ಟೇ. ಯಾಕೆ ಆಂಜನೇಯ ಸ್ವಾಮಿಗೆ ನಾಳೆ ಹೊನ್ನಾಳ ದೇವಿಗೆ ಆರತಿ ಇರೋದ್ರಿಂದ ಇನ್ನೂ ಸ್ವಲ್ಪ ಒಂದು ಇನ್ನೊಂದು ಸ್ವಲ್ಪ ಗ್ರ್ಯಾಂಡಾಗಿರುತ್ತೆ. ಹಾಗೆ ದೇವ್ರ ಮನೆಗೂ ಕೂಡ ಬಂದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ, ದೇವ್ರ ಮನೆಗೂ ಕೂಡ ಸಿಂಪಲ್ಲಾಗೆ ಮಾಡಿರೋದು. ಯಾಕೆ ಅಂದರೆ ನಾಳೆ ಎಲ್ಲ ಹೂವಿನ ಹಾರ ಮತ್ತು ಎಲ್ಲ ಇರೋದ್ರಿಂದ, ನಾಳೆನೂ ಹಬ್ಬ ಇರೋದ್ರಿಂದ ನಾಳೆ ಇನ್ನೂ ಎಲ್ಲ ಜಾಸ್ತಿ ಹೂವು ಹಾಕಿ ಸ್ವಲ್ಪ ಎಕ್ಸ್ಟ್ರಾ ಇನ್ನೊಂಚೂರು ಡೆಕೋರೇಷನ್ ಜಾಸ್ತಿ ಮಾಡೋಣ ಅಂತೇಳಿ. ಇವಾಗ ಸಿಂಪಲ್ಲಾಗಿ ನಾಳೆ ಬೆಳಿಗ್ಗೆ ಮತ್ತೆ ತೆಗೆದುಬಿಡ್ತೀವಲ್ವ, ಹಂಗಾಗಿ ಬೇಡ ಅಂತೇಳಿ ಸಿಂಪಲ್ಲಾಗಿ ಇಟ್ಟು ಪೂಜೆ ಮಾಡಿರೋದು ಈ ರೀತಿ. ನನಗೆ ಏನಂದರೆ ಮಲ್ಲಿಗೆ ಹೂವು ಇದೆಲ್ಲ ಇಟ್ಟು ಪೂಜೆ ಮಾಡೋದಂದರೆ ಭಾಳ ಇಷ್ಟ. ಹಾಗೆ ದೇವ್ರನ್ನ ಮತ್ತು ಆರತಿನ ಹೇಗೆ ರೆಡಿ ಮಾಡ್ತೀವೋ ನಾವು ಕೂಡ ಹಾಗೆ ರೆಡಿ ಆಗಬೇಕು ಅನ್ನೋದು ನನಗೆ ತುಂಬ ಆಸೆ. ಯಾವಾಗಲೂ ಅಷ್ಟೇ ನೀಟಾಗಿ ರೆಡಿ ಆಗಬೇಕು, ಹಬ್ಬ ದೇವರು ಅಂದರೆ ಸೀರೆ ಉಟ್ಕೋಬೇಕು, ಏನೋ ಒಂದು ನನಗೆ ಹೊಸದೇ, ಪ್ರತಿ ವರ್ಷ ನಾನು ಹಬ್ಬ ಮಾಡೋಕ್ಕೆ ಶುರು ಮಾಡಿ ಒಂದು ಏಳು ವರ್ಷ ಎಂಟು ವರ್ಷ ಆಗ್ತಿರ್ಬೋದೇನೋ, ಬಟ್ ಎಲ್ಲ ವರ್ಷವೂ ಹೀಗೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ಒಂದು ಹೊಸದು ಹಾಕ್ಕೋಬೇಕು, ಏನೋ ಒಂದು ದೇವ್ರಿಗೆ ಆರತಿ ಹೇಗೆ ಹೊರಗಬೇಕು ಆ ರೀತಿ ನಾವು ಹಾಗೆ ರೆಡಿ ಆಗಬೇಕು ಅನ್ನೋದು ನಂಗೆ ಭಾಳ ಇಷ್ಟ. ಈ ರೀತಿ ಹಾಗೆ ದೇವರಿಗೆ ನೈವೇದ್ಯ ಕೂಡ ಪಾಯಸ ಮಾಡಿದ್ನಲ್ಲ, ಶಾವಿಗೆ ಪಾಯಸ, ಅದನ್ನು ಕೂಡ ಇಟ್ಟಿದ್ದೀನಿ. ಹಾಗೆ ಇದನ್ನು ರೆಡಿ ಮಾಡಿಟ್ಟಿದ್ದೀನಿ. ಅಮ್ಮ ತುಂಬಾ ಕೆಲಸ ಬೆಳಗ್ಗೆಯಿಂದ ವೀಡಿಯೋ ಮಾಡಿ, ಯಾಕೆಂದರೆ ವೀಡಿಯೋ ನಾನೇ ಮಾಡಬೇಕು, ಈ ಕಡೆ ನನ್ನ ಮಗನೂ ಮಾಡಲ್ಲ, ನಮ್ಮ ಮನೆಯವರು ಮಾಡಲ್ಲ, ನಾನೇ ಮಾಡ್ಕೋಬೇಕು. ಹಾಗೆ ಇಲ್ಲಿ ಮಂತ್ರಾಲಯದಿಂದ ತಂದಿದ್ದ ಫೋಟೋನ ಇಲ್ಲಿ ಹಾಕಿದ್ದೀವಿ, ಹಾಲಲ್ಲಿ ಎದುರುಗಡೆನೇ ಇರಲಿ ಅಂತಂದ್ಬಿಟ್ಟು ಇಲ್ಲಿ ಹಾಕಿದ್ದೀವಿ. ಅದು ಸಿಂಪಲ್ಲಾಗಿ ಇಟ್ಟಿದ್ದೀವಿ. ನಾಳೆ ಸ್ವಲ್ಪ ಹಾರ ಎಲ್ಲ ಹಾಕಿ ಮಾಡೋಣ ಅಂತೇಳಿ. ಹಾಗೆ ಬಾಗಿಲಿಗೆ ರಂಗೋಲಿ ಹಾಕಿ ರಂಗೋಲಿ ಹಾಕಿ ದೀಪ ಹಚ್ಚಿ ಆ ಕಡೆ ಈ ಕಡೆ ಈ ರೀತಿ ಸಿಂಪಲ್ಲಾಗಿ ಸ್ವಲ್ಪ ಹೂವನ್ನೇ ಹಾಕಿರೋಂಥದ್ದು. ಬೇಕೆಂದರೆ ನಾಳೆ ಬೆಳಿಗ್ಗೆ ಪುನಃ ತೆಗೆದು ಬಿಡ್ತೀವಿ, ಹಾಗಾಗಿ ಬೇಡ, ಈವ್ನಿಂಗ್ ಪೂಜೆ ಮಾಡಿರೋದಲ್ವ ಇರಲಿ ಅಂತೇಳಿ ಅಷ್ಟು ಮಾಡ್ಕೊಂಡಿದ್ದೀನಿ. ಮನೆಯೆಲ್ಲ ತುಂಬಾ ಇವಾಗೆಲ್ಲ ಇಲ್ಲೆಲ್ಲ ಕುತ್ಕೊಂಡು ರೆಡಿ ಮಾಡಿ ಇದೆಲ್ಲ ಮಾಡಿದ್ರಿಂದ ತುಂಬಾ ಗಲೀಜಾಗಿತ್ತು. ತಿರ್ಗಿ ಅದೆಲ್ಲ ತೆಗೆದು ಒರೆಸಿ ಗುಡಿಸಿ ಎಲ್ಲ ಮಾಡೋಷ್ಟರಲ್ಲಿ ಸಾಕಾಯ್ತು ಅನ್ಸುತ್ತಪ್ಪ. ಇನ್ನು ರಾತ್ರಿ ಏನು ಅಡುಗೆ ಮಾಡೋಗಿಲ್ಲ, ಸ್ವಲ್ಪ ಎಲ್ಲ ಅದೇ ಇದೆ ಮಧ್ಯಾಹ್ನದ್ದೇ ಬೇಳೆ ಸಾರು. ಆ ಬೇಳೆ ಸಾರು ಅಂದರೆ ಲೈಟಾಗಿ ಒಂಥರ ಚೆನ್ನಾಗಿತ್ತು, ಒಂಥರ ಖಾರ ಇಲ್ಲ ಅಷ್ಟೊಂದು ಇದಿಲ್ಲ, ಮಸಾಲೆ ಕಮ್ಮಿನೇ ಹಾಕಿ ತಿಳಿ ಬೇಳೆ ಸಾರು ಥರ ಹೇಳಿ ಮಾಡಿದ್ದೆ. ಏಕೆಂದರೆ ಲೈಟ್ ಫುಡ್ ಇರಲಿ, ಬಿಸಿಲು ಬೇಸಿಗೆ ಅಲ್ವಾ, ಹಾಗೆ ಸ್ವಲ್ಪ ಜಾಸ್ತಿ ಖಾರ ಖಾರ ಆ ಥರದ್ದೆಲ್ಲ ಏನು ಬೇಡ, ಲೈಟಾಗಿರಲಿ ಅಂತೇಳ್ಬಿಟ್ಟು ಮಾಡಿದ್ದೆ. ಚೆನ್ನಾಗಾಗಿತ್ತು. ಒಂದು ಸ್ಪೂನ್ ಪಾಯಸ ತಿಂದಿದ್ದೀನಿ ಅಷ್ಟೇ. ಹಾಗಾಗಿ ಇವಾಗ ಏನೂ ಕೆಲಸ ಇಲ್ಲ. ಇನ್ನು ನಾಳೆ ತಂಬಿಟ್ಟು ಆರತಿ ಇರೋದು, ನಾಳೆ ನೋಡೋಣ. ಇವತ್ತು ಆಂಜನೇಯ ಸ್ವಾಮಿಗೆ ಆರತಿ. ಇದು ನನ್ನ ಸೀರೆ, ಪರ್ಪಲ್ನ ಬ್ಲೂನ ಇದು ನನಗೆ ಗೊತ್ತಾಗ್ತಿಲ್ಲ ಅಷ್ಟಾಗಿ, ಅದಕ್ಕೆ ಯೆಲ್ಲೋ ಕಾಂಬಿನೇಷನ್ನು. ಮತ್ತು ಬ್ಲೌಸ್ ಕೂಡ ಈ ರೀತಿ ಫುಲ್ಲು ನೆಕ್ಕಲ್ಲಿ ಹೊಲ್ಸಿದ್ದೀನಿ, ಒಂಥರ ಚೆನ್ನಾಗಿ ಕಾಣ್ತಾ ಇದೆ, ಚೆನ್ನಾಗಿದೆ ಅಂತ ಅನ್ಕೋತೀನಿ. ಹಾಗೆ ಇದು ಈ ರೀತಿ ಇದನ್ನು ಹಾಕಿದ್ದೀನಿ. ಹಾಗೆ ಈ ಜುಮ್ಕಿ ಈ ರೀತಿ ಹಾಕಿದ್ದೀನಿ. ನನಗೆ ಅದೇ ಹೋದ ವರ್ಷವೂ ಇದೇ ಮಾತನ್ನೇ ಹೇಳಿದ್ದೆ, ನನಗೆ ಪೂ ಪ್ರತಿ ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೆ ನಾನು ಮಾಡಬೇಕಾದ್ರೆ ನೀಟಾಗಿ ರೆಡಿಯಾಗಿ ಪೂಜೆ ಮಾಡೋದ್ರಿಂದ, ಹಾಗೆ ಮನೆ ಕ್ಲೀನಾಗಿ ಇಟ್ಕೊಳ್ಳೋದ್ರಿಂದ, ಅಡುಗೆ ಮಾಡೋದ್ರಿಂದ, ನಾವು ಹೆಣ್ಮಕ್ಳು ಇನ್ನೇನು ಮಾಡೋಕ್ಕೆ ಸಾಧ್ಯ, ಅದೇ ತಾನೇ ಮಾಡಬೇಕು. ಮನೆ ಕ್ಲೀನಾಗಿ ಇಟ್ಕೋಬೇಕು, ಪೂಜೆ ಮಾಡಬೇಕು, ಒಳ್ಳೊಳ್ಳೆ ಅಡುಗೆಗಳನ್ನ ಮಾಡಬೇಕು, ಅದು ನಮ್ಮ ಕೆಲಸ ಅಲ್ವಾ. ಹಾಗಾಗಿ ಅಡುಗೆ ಮನೆಯೂ ಕ್ಲೀನ್ ಮಾಡಿದ್ದೀನಿ, ಸ್ವಲ್ಪ ಮಧ್ಯಾಹ್ನದೆಲ್ಲ ಹಾಗೆ ಇಟ್ಟರೆ ಅದೆಲ್ಲ ಹಾಗೆ ಮುಚ್ಚಿಟ್ಟಿದ್ದೀನಿ. ಇಷ್ಟು ನನ್ನ ಕೆಲಸ. ಬೆಳಗ್ಗೆಯಿಂದ ಮಾರ್ಕೆಟ್ದೆಲ್ಲ ಮಾಡೋಣ ಅಂದ್ಕೊಂಡೆ, ಬಟ್ ಐದು ಐದು ಗಂಟೆಗೆ ಎದ್ದಿದ್ದು, ಐದು ಗಂಟೆಗೆ ಎದ್ದು ಹೋಗಿ ಬರೋಷ್ಟರಲ್ಲಿ ಒಂದು ಎಂಟು ಗಂಟೆ ಆಗಿತ್ತು, ಏಳು ಮುಕ್ಕಾಲು ಎಂಟು ಗಂಟೆ ಆಗಿತ್ತು. ಯಾಕೆಂದರೆ ಬಸ್ಸಲ್ಲಿ ಹೋಗಿ ಬರೋದಲ್ವ, ಹಂಗಾಗಿ ಇವಾಗ ತಡಿಯಪ್ಪ ಒಂಚೂರು ವ್ಲಾಗ್ ಮಾಡಿಬಿಡೋಣ ಅಂತೇಳ್ಬಿಟ್ಟು ಮಾಡಿದ್ದೀನಿ. ಆರತಿದು ಕಂಬಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ನನ್ನ ಚಾನಲಲ್ಲಿ ಹೋದ ವರ್ಷ ವೀಡಿಯೋ ಇದೆ, ಅಲ್ಲಿ ಹೇಗೆ ಎತ್ತ ಕಂಬಿ ಬಗ್ಗೆ ಅಂತೇಳಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ನೀವು ಬೇಕಾದ್ರೆ ನನ್ನ ಚಾನಲಲ್ಲಿ ನೋಡ್ಬೋದು.
ಆ ಕಂಬಿ ಇರೋದ್ರಿಂದ ನಮಗೆ ತುಂಬ ಎಲ್ಪ್ ಆಗುತ್ತೆ. ನೀಟಾಗಿ ಹೂವು ಎಲ್ಲ ತಂದು ಸುತ್ತಿ ಅದಕ್ಕೆ ದಿಂಡುಗಳೆಲ್ಲ ನಮ್ಗೆ ಯಾವ ರೀತಿ ಬೇಕು ಆ ರೀತಿ ಇದು ಮಾಡ್ಬೋದು. ನಾನು ಈ ವಿಡಿಯೋದಲ್ಲಿ ಹಾಕ್ತೀನಿ ಹೇಗೆ ಮಾಡಿದ್ವಿ ಅಂತ ಕೂಡ ಸ್ವಲ್ಪ ಆ್ಯಡ್ ಮಾಡ್ತೀನಿ. ಎಷ್ಟು ಸ್ವಲ್ಪ ವಿಡಿಯೋ ಇದೆ ಅದನ್ನು ಸ್ವಲ್ಪ ತೋರಿಸ್ತೀನಿ. ಮಾಡಿದ್ದೆಲ್ಲ ಪಾಪ ನಮ್ಮ ಮನೆಯವರೇ, ನಾನು ನಾನು ಇಬ್ಬರು ಸೇರಿ ಮಾಡಿದ್ವಿ. ಬಟ್ ಫೈನಲಾಗಿ ಅವರು ಸ್ವಲ್ಪ ಜಾಸ್ತಿ ಅದ್ರ ಬಗ್ಗೆ ಇದು ಕೊಟ್ಟು ಮಾಡ್ತಾರೆ. ನನಗೆ ಬೇರೆ ಕೆಲಸ ಎಲ್ಲ ಇರುತ್ತಲ್ವ, ಹಂಗಾಗಿ ಅವ್ರಿಗೆ ಎಲ್ಪಿಗೆ ನಾನಿದ್ದೆ. ಬಟ್ ಎಲ್ಲ ಅವರೇ ಮಾಡಿದ್ದು. ಹಬ್ಬಗಳ ಟೈಮಲ್ಲಿ ವರಮಹಾಲಕ್ಷ್ಮಿ ಈ ಥರದಕ್ಕೆಲ್ಲ ಅವರು ಮಾಡಿಕೊಡ್ತಾರೆ. ಅದೇ ಒಂದು ದೊಡ್ಡ ಖುಷಿ ಅಂತ ಹೇಳ್ಬೋದು. ತುಂಬ ಸೆಕೆ ಆಗ್ತಾಯಿದೆ. ಇವಾಗ ಐದು ಮುಕ್ಕಾಲು ಅನಿಸುತ್ತೆ, ಆರು ಗಂಟೆಗೆ ಆರತಿ ಇರೋದು. ಹಾಗಾಗಿ ಎಲ್ಲ ರೆಡಿ ಮಾಡಿಬಿಟ್ಟು ದೀಪ ಹಚ್ಬಿಟ್ಟಿದ್ದೀನಿ. ಇನ್ನು ದೇವ್ರಿಗೆ ಒಂದು ನಮಸ್ಕಾರ ಮಾಡಿ ಅಷ್ಟರಲ್ಲಿ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇಷ್ಟೇ. ಬನ್ನಿ ದೇವಸ್ಥಾನ ಹತ್ರ ಹೇಗೆ ಆರತಿಗಳು ಯಾರ್ಯಾರು ಯಾವ ರೀತಿ ತಂದಿರ್ತಾರೆ, ಎಷ್ಟಾಗುತ್ತೋ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟೊಂದು ಮಾಡ್ತೀನಿ. ಆದರೆ ನಾಳೆ ಕಂಟಿನ್ಯೂ ಆಗಿ ವ್ಲಾಗ್ನ ಮಾಡ್ತೀನಿ. ಸ್ವೆಟ್ ಆಗ್ತಾಯಿತ್ತು, ತುಂಬ ಸೆಕೆ ಇದೆ ಅಲ್ವಾ, ಹಾಗಾಗಿ. ಸರಿ, ನಾನು ನೆಕ್ಸ್ಟು ಆರತಿ ಎಲ್ಲ ಇದು ಮಾಡಬೇಕಾದ್ರೆ ಸಿಗ್ತೀನಿ. ನೋಡ್ತಾ ಇರ್ಬೋದು ನೀವು, ಒಂದೇ ಸಮ ನಾನ್ ಸ್ಟಾಪ್ ಕೆಲಸ ಇದ್ದಿದ್ದರಿಂದ ಮಾಡಿಬಿಟ್ಟು ಉಸಿರು ಬಿಡ್ತಾ ಇದ್ದೀನಿ. ಮಾತಾಡೋಕ್ಕೆ ಸ್ವಲ್ಪ ಹಾಂ ಹಾಂ ಅನ್ನೋ ಥರ ಎಳೆದು ಎಳೆದು ಮಾತಾಡ್ತಾ ಇದ್ದೀನಿ. ಯಾಕೆಂದರೆ ನಾನ್ ಸ್ಟಾಪ್ ಬೆಳಿಗ್ಗೆಯಿಂದ ಕೆಲಸ ಇದ್ದಿದ್ದರಿಂದ ಆಮೇಲೆ ವೀಡಿಯೋನೂ ಮಾಡ್ಕೊಡ್ಬೇಕು, ಆರತಿ ಅರ್ಜೆಂಟು ಅನ್ನೋ ಇದರಲ್ಲಿ ಸ್ವಲ್ಪ ಗಡಿಬಿಡಿಲಿ ಸ್ವಲ್ಪ ಮಾತಾಡ್ತಾ ಇದ್ದೀನಿ ಅಂತ ಹೇಳೋದು, ಉಸಿರು ಬಿಡ್ತಾ ಇದ್ದೀನಿ, ಹಾಂ ಹಾಂ ಅನ್ನೋ ಥರ ಬರ್ತಾಯಿತ್ತು. ಆಮೇಲೆ ನಾನು ವೀಡಿಯೋ ನೋಡಿದಾಗ ಅಂದ್ಕೊಂಡೆ, ಅಯ್ಯೋ ಇಷ್ಟೊಂದು ಇದು ಮಾಡಿದ್ದೀನಲ್ಲ ಅಂತ ಒಂಥರ ಮಾತಾಡೋಕ್ಕೆ ಆಗ್ತಾ ಇರಲಿಲ್ಲ. ಆಮೇಲೆ ಒತ್ತು ಆರತಿ ಎಲ್ಲ ಹೊತ್ಕೊಬಂದಿದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಫೋನ್ ನನ್ನ ಹತ್ರ ಇತ್ತು ಅಂದ್ಬಿಟ್ಟು ಆರತಿ ಮಾಡೋಕೆ ಇದು ಮಾಡೋಕ್ಕಾಗಲಿಲ್ಲ. ಆಮೇಲೆ ದೇವಸ್ಥಾನ ಹತ್ರ ಬಂದಮೇಲೆ ಈ ರೀತಿ ಎಲ್ಲರೂ ಆರತಿ ಮಾಡಿ ದೇವರಿಗೆ ಇದು ಮಾಡ್ತಾ ಇರೋಂಥದ್ದು. ಆರತಿ ಮಾಡಿ ಹಿಂದೆ ತೊಗೊಂಡೋಗಿ ಅದ್ರದ್ದು ದೇವ್ರದ್ದು ಇದೆಲ್ಲ ತಗೊಂಡೋಗಿ ಹಾಕಿಬಿಟ್ಟು ಬರೋಂಥದ್ದನ್ನು ಮಾಡ್ತಾ ಇರೋಂಥದ್ದು. ಇದು ನಮ್ಮೂರಿನ ಅಂದರೆ ನಮ್ಮ ಏರಿಯಾದ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ನಾವು ಯಾವಾಗಲೂ ಬರ್ತೀವಿ. ಹಂಗಾಗಿ ಪೂರ್ತಿ ವಿಡಿಯೋ ನೋಡಿ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬಾ ಗಡಿಬಿಡಿಯಲ್ಲಿ ಸ್ವಲ್ಪ ಇದೆಲ್ಲ ಇರೋದ್ರಿಂದ ಮಾಡುವಾಗ ಸ್ವಲ್ಪ ಏದುಸಿರು ಬಿಡ್ಕೊಂಡು ವೀಡಿಯೋನ ಮಾಡಿದ್ದೀನಿ. ಯಾಕೆಂದರೆ ನಾನ್ ಸ್ಟಾಪ್ ಬೆಳಿಗ್ಗೆಯಿಂದ ಒಂದೇ ಸಮ ಕೆಲಸ, ಮಾರ್ಕೆಟ್ಗೆ ಹೋಗು ಬಾ, ದೇವ್ರ ಮನೆ ಕ್ಲೀನ್ ಮಾಡು, ಅಡುಗೆ ಮಾಡು, ಎಲ್ಲನೂ ಒಬ್ಬಳೇ ಮಾಡೋದ್ರಿಂದ ಸ್ವಲ್ಪ ರಿಸ್ಕ್ ಅನ್ನಿಸ್ತಾ ಇತ್ತು. ಆಮೇಲೆ ಆರು ಗಂಟೆ ಅಷ್ಟರಲ್ಲಿ ಆರತಿನೂ ಕೂಡ ರೆಡಿಯಾಗಿರಬೇಕು. ಹಂಗಾಗಿ ಸ್ವಲ್ಪ ಮಾಡ್ತಾಯಿದ್ದೆ. ವೀಡಿಯೋಸ್ ಇಷ್ಟ ಆಗುತ್ತೆ ಅಂದ್ಕೋತೀನಿ. ನಮ್ಮ ಮನೆ ಊರಹಬ್ಬದ ವೀಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಪೂರ್ತಿ ವೀಡಿಯೋ ನೋಡಿ, ತುಂಬಾ ಚೆನ್ನಾಗಿದೆ.
ಹಾಂ, ನೋಡಿದ್ರಲ್ಲ, ಈ ರೀತಿ ನಮ್ಮ ಆಂಜನೇಯ ಸ್ವಾಮಿಗೆ ಆರತಿನ ಮಾಡೋಂಥದ್ದು. ಲಾಸ್ಟಲ್ಲಿ ಒಂದು ಕ್ಲಿಪ್ಪಿಂಗ್ ಕೂಡ ಹಾಕಿದ್ದೆ, ನಮ್ಮ ಮನೆಯವರೆಲ್ಲರೂ ಈ ರೀತಿ ಬಂದಿದ್ದು ಅಂತೇಳಿ. ಇದೆ ನಮ್ಮ ಊರಿನ ಆಂಜನೇಯ ಸ್ವಾಮಿ ದೇವಸ್ಥಾನದ ಆಂಜನೇಯ ಸ್ವಾಮಿ. ಹಾಗೆ ಈ ವಿಡಿಯೋಸ್, ಹಬ್ಬದ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಕೂಡ ಅನ್ಕೋತೀನಿ. ಈ ರೀತಿ ರೆಡಿಯಾಗಿ ಆರತಿ ಬರೋದು ಹೆಣ್ಮಕ್ಳಿಗೆ ಭಾಳ ಇಷ್ಟ ಅಲ್ವಾ? ಎಲ್ರಿಗೂ ಇಷ್ಟ ಆಗೇ ಆಗುತ್ತಲ್ವ? ನನಗಂತೂ ಭಾಳನೇ ಇಷ್ಟ ಅಂತಲೇ ಹೇಳ್ಬೋದು. ಹಾಗೆ ಒಂದೊಂದು ಫೋಟೋ ಕೂಡ ನಾನು ಲಾಸ್ಟಲ್ಲಿ ನಿಮಗೆ ಸೇರಿಸಿದ್ದೀನಿ, ಈ ರೀತಿ ಇದೆ ಅಂತ ಹೇಳಿ. ಈ ವಿಡಿಯೋಸ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಕೂಡ ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋ ಬಂದು ನಿಮಗೆ ನೆಕ್ಸ್ಟ್ ತಂಬಿಟ ಆರತಿ ಹೊನ್ನಾಳ ದೇವಿಗೂ ಅದನ್ನು ಕೂಡ ಮಾಡೋಣ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋ ಇರುತ್ತೆ ನಿಮಗೆ. ಈ ವಿಡಿಯೋದಲ್ಲಿ ಇಷ್ಟೇ ಕ್ಲಿಪ್ಪಿಂಗ್ಸು ಅಂತ ಹೇಳ್ಬೋದು. ವಿಡಿಯೋ ನೋಡಿದ್ದಕ್ಕೆ ತುಂಬ ಎಲ್ರಿಗೂ ಧನ್ಯವಾದಗಳು ಅಂತ ಹೇಳ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೂಡ ಕೇಳ್ಕೊತೀನಿ. Thanks for watching.